ಕೊಡ್ತಾರೆ ನಿಮಗೆ. ಯಾವ್ದಾದ್ರು ಒಂದು ಪೋಸ್ಟು 50K reach ಆಯಿತು ಅಂದರೆ 50 ಬೋನಸ್ ಬರುತ್ತೆ. ಸೊ ನೀವು ಹಾಗಾಗಿ ಪೋಸ್ಟ್ಗಳನ್ನು ಜಾಸ್ತಿ ಹಾಕಿ. ನಾನು ನೋಡಿ, ಬೋನಸ್ಸು $10 ಬಂದಿದೆ. ಕೆಳಗಡೆ ತೋರಿಸ್ಬೋದು ನೋಡಿ, $10 ಬಂದಿದೆ. ಸೊ ಇನ್ನೂ ಕಂಪ್ಲೀಟ್ ಮಾಡಬೇಕು. ಸೊ ಈ ಥರ $10. ಸೊ ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ಕು ಹಾಗೆ ಹೆಲ್ಪ್ಫುಲ್ ಟಾಪಿಕ್ ಒಟ್ಟಿಗೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದೇ ಥರ ವಿಡಿಯೋನ ಮಾಡ್ತಾ ಇರ್ತೀನಿ, ಹೆಲ್ಪ್ ಆಗುತ್ತೆ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಯಿತಾ? ಸೊ ತಮ್ಮೇಲೆ ನೋಡ್ತಾನೆ ಗೊತ್ತಾಗಿರ್ಬೋದು ಇವತ್ತೇನು ಯೂಟ್ಯೂಬಲ್ಲಿ ಫೇಸ್ಬುಕ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ. ಆ್ಯಕ್ಚುಲಿ ನಾನು 2 ಡೇಸ್ ಬ್ಯಾಕ್ ಒಂದು ಸಡನ್ ಲೈವಿಲ್ ಬಂದಿದ್ದೆ. ಲೈವಲ್ಲಿ ಸೊ 18K followers ಆಗಿದೆ ಅಂತ ಹೇಳಿ ಅಲ್ಲಿ ಒಂದು ಖುಷಿ ವಿಚಾರ ಶೇರ್ ಮಾಡಿದೆ. ಸಾಕಷ್ಟು ಕಮೆಂಟ್ಗಳು ಹಾಗೆ ನನಗೆ ಮೆಸೇಜ್ಗಳು ಬಂದಿತ್ತು. ಸೊ 18K subscriber ಆಗಿದೆ, ಹೇಗೆ ಇಷ್ಟೊಂದು ಅರ್ನಿಂಗ್ಸ್ ಹೇಗೆ ಮಾಡಿದ್ದೀರಾ ಅಂತ ಹೇಳಿ. ಸೊ ಎಲ್ಲದನ್ನು ಫೇಸ್ಬುಕ್, ನಾನು ಯೂಟ್ಯೂಬಿಗೆ ಹಾಕೋ ವೀಡಿಯೋಗಳನ್ನೇ ಫೇಸ್ಬುಕ್ ಹಾಕುವಂಥದ್ದು. ಸೊ ಫೇಸ್ಬುಕ್ಕು ಬೇಗ ರೀಚ್ ಆಗುತ್ತೆ. ಸೊ ಅಲ್ಲಿ ಯಾವ ಮೆಥಡಲ್ಲಿ ಸ್ವಲ್ಪ ಯೂಟ್ಯೂಬಿಗೆ ಹಾಕೋ ಮೆಥಡ್ಗಳು ಬೇರೆ, ಫೇಸ್ಬುಕ್ಕಿಗೆ ಹಾಕೋ ಮೆಥಡ್ಗಳು ಬೇರೆ. ಸೊ ಒಂದೇ ವಿಡಿಯೋನ ಎರಡು ಕಡೆ ಹೇಗೆ ಪೋಸ್ಟ್ ಮಾಡಬೇಕು ಅಂತ ಹೇಳಿ ಇಲ್ಲಿ ಹೇಳ್ಕೊಡ್ತೀನಿ. ಸೊ ನನ್ನ ಮಂತ್ಲಿ ಅರ್ನಿಂಗ್ಸ್ ನಾನು ಈ ತೋರಿಸ್ತೀನಿ ನೋಡಿ. ಸೊ ಈ ಮಂತಿಂದು ಅರ್ನಿಂಗ್ ಇಷ್ಟ ಆಗಿದೆ. ಸೊ ನೀವು ಫೇಸ್ಬುಕ್ಕಲ್ಲಿ ತುಂಬ ಬೇಗ ರೀಚ್ ಆಗ್ಬೋದು. ಆ್ಯಕ್ಚುಲಿ ಎಲ್ಲರೂ ಯೂಟ್ಯೂಬ್ ಬಂದು ನೋಡಲ್ಲ. ಈಗಿನ ಇದರಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ತುಂಬ ಸ್ಕ್ರೋಲ್ ಮಾಡ್ತಾರೆ, ಯೂಟ್ಯೂಬ್ ಕಮ್ಮಿ ಜನ ಸ್ಕ್ರೋಲ್ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ಹಾಕೋ ವೀಡಿಯೋಸ್ಗಳನ್ನ ಅಲ್ಲೂ ಹಾಕಿದರೆ ಅರ್ನಿಂಗ್ಸ್ ಆಗ್ಬೋದು. ಮತ್ತು ಯೂಟ್ಯೂಬಲ್ಲಿ ನಿಮಗೆ ಕಂಡೀಷನ್ಸ್ ಇದೆ, ಇಷ್ಟೇ ವಾಚ್ ಅವರು, ಇಷ್ಟೇ ಸಬ್ಸ್ಕ್ರೈಬರ್ ಆಗಬೇಕು ಅಂತೇಳಿ. ಫಾಲೋವರ್ಸ್ ಫೇಸ್ಬುಕ್ಕಲ್ಲಿ 0 ಫಾಲೋವರ್ಸ್ ಇದ್ದರು ನಿಮಗೆ ಒಳ್ಳೆ ವ್ಯೂಸ್ ಬಂತು ಅಂದರೆ ಮನಿ ಬರುತ್ತೆ. ಸೊ ಅಂದರೆ ನೀವು ಟ್ಯಾಲಿ ಮಾಡಿ ನೋಡ್ತೀರಂದರೆ ಯೂಟ್ಯೂಬಲ್ಲಿ 1 ಮಿಲಿಯನ್ ವ್ಯೂಸ್ ಹೋಯಿತು ಅಂದರೆ ನಿಮಗೆ ಲಕ್ಷಗಟ್ಟಲೆ ಬರುತ್ತೆ. ಇಲ್ಲಿ 1 ಮಿಲಿಯನ್ ವ್ಯೂಸ್ ಹೋಯಿತು ಅಂದರೆ ನಿಮಗೆ ಒಂದು $2-3 ಬರುತ್ತೆ. ಬಟ್ ಅರ್ನಿಂಗ್ಸ್ ಆಗುತ್ತಲ್ವ? ಸೊ ನೀವೇನು ಕಳ್ಕೊಳ್ತೀರಾ? ಒಂದೇ ವೀಡಿಯೋಗಳನ್ನ ಎರಡು ಕಡೆ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡೋ ಥರನೂ ಮಾಡ್ಬೋದು. ನಾನಿಲ್ಲಿ ನನ್ನ ಚಾನಲ್ ವೈಟ್ ಲಿಸ್ಟ್ ಆಗಿದೆ. ನಾನು ಕಲರ್ಸ್ ಅವರು ನನಗೆ ವೈಟ್ ಲಿಸ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಪ್ರೋಮೋ ಹಾಕಲಿಕ್ಕೆ ಅಪ್ಡೇಟ್ ಇದೆ. ಸೊ ಕೆಲವೊಬ್ಬರು ಚೆಕ್ ಮಾಡಿ ಹೇಳಿದ್ದಾರೆ, ನೀವು ಪ್ರೋಮೋ ಹಾಕ್ಕೊಂಡೇ ವೀಡಿಯೋ ಮಾಡ್ತಾಯಿದ್ದೀರಾ ಅಂತ. ಸೊ ನನ್ನ ಚಾನಲ್ ವೈಟ್ ಲಿಸ್ಟ್ ಆಗಿದೆ. ಸೊ ನಾನು ಕಾಪಿರೈಟ್ ನನಗೆ ಬರಲ್ಲ, ಹಾಕ್ಬೋದು. ಸೊ ನೀವು ಅದನ್ನು ಎಡಿಟಿಂಗ್ ಮಾಡಿ ಹಾಕ್ಬೋದು. ಇಲ್ಲಿ ಒಂದಾಯಿತಾ? ಸೊ ಯಾವ್ಯಾವ ಥರ ಇರುತ್ತೆ ಅಂದರೆ ನಿಮಗೆ ಬೇಕಾದ್ರೆ ಸ್ಕ್ರೀನ್ಶಾಟ್ ಹಾಕ್ತೀನಿ. ಬರೀ ಪೋಸ್ಟ್ಗಳಿಂದನೇ ನೀವು ಫೇಸ್ಬುಕ್ಕಲ್ಲಿ ಅರ್ನಿಂಗ್ ಜಾಸ್ತಿ ಮಾಡ್ಬೋದು, ತುಂಬ ಅರ್ನಿಂಗ್ಸ್ ಮಾಡ್ಬೋದು. ನೀವು ವೀಡಿಯೋಸ್ ಹಾಕಬೇಕು ಅಂತಲೇ ಇಲ್ಲ, ಜಸ್ಟು ನಿಮಗೆ ಏನು ಅನಿಸುತ್ತೆ ಅದನ್ನು ಬರವಣಿಗೆ ಮೂಲಕ ಬರೆದ್ಬಿಟ್ಟು ಅರ್ನಿಂಗ್ಸ್ ಮಾಡ್ಬೋದು. ನಾನು ಹಾಕ್ತಾನೆ ಇರ್ತೀನಿ ನೋಡಿ. ಅದರಲ್ಲಿ 6 ಚಾಲೆಂಜ್ ಕೊಡ್ತಾರೆ. 6 ನಿಮಗೆ ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕ್ತೀನಿ ಬೇಕಿದ್ದರೆ, ಇಲ್ಲ ಫೋಟೋ ಹಾಕ್ತೀನಿ. ಇಲ್ಲಿ ನೋಡಿ, ಚಾಲೆಂಜ್ ಕೊಡ್ತಾರೆ, ಈ ಥರ ಕಾಣ್ತಾ ಇರ್ಬೋದು ನೋಡಿ. ಈ ಥರ 5 ರೀಚ್ ಆಗಿದೆ ನನಗೆ. ಇನ್ನೊಂದು ರೀಚ್ ಆಯಿತು ಅಂದರೆ $1 ಬರುತ್ತೆ. ಇದು ವೀಕ್ಲಿ ವೀಕ್ಲಿ. ಹಾಗೆ ನಿಮಗೆ ಬೋನಸ್ಸು 50 ಕೊಡ್ತಾರೆ.
ನಿಮಗೆ ಯಾವ್ದಾದ್ರು ಒಂದು ಪೋಸ್ಟು 50K reach ಆಯಿತು ಅಂದರೆ 50 ಬೋನಸ್ ಬರುತ್ತೆ. ಸೊ ನೀವು ಹಾಗಾಗಿ ಪೋಸ್ಟ್ಗಳನ್ನು ಜಾಸ್ತಿ ಹಾಕಿ. ನಂಗೆ ನೋಡಿ ಬೋನಸ್ಸು $10 ಬಂದಿದೆ, ಕೆಳಗಡೆ ತೋರಿಸ್ಬೋದು ನೋಡಿ, $10 ಬಂದಿದೆ. ಸೊ ಇನ್ನು ಕಂಪ್ಲೀಟ್ ಮಾಡಬೇಕು. ಸೊ ಈ ಥರ $10. ಸೊ ಈ ಥರ ನೀವು ಪೋಸ್ಟ್ಗಳನ್ನು ಹಾಕ್ಕೊಂಡು ಫೇಸ್ಬುಕ್ಕಲ್ಲಿ ಅರ್ನಿಂಗ್ಸ್ ಮಾಡ್ಬೋದು. ವೀಡಿಯೋಸು ನೀವು ಏನಾದರೂ ಯೂಟ್ಯೂಬಿಗೆ ಮಾಡಿದರೆ ಸೊ ಈ ಸ್ಕ್ವೇರಲ್ಲಿ ಮಾಡ್ತೀರಾ, ಬಟ್ ನೀವು ಫೇಸ್ಬುಕ್ಕಿಗೆ ಅದೇ ವೀಡಿಯೋ ಹಾಕಬೇಕು ಅಂದರೆ 9:16 ಆ್ಯಂಗಲಲ್ಲಿ ಹಾಕ್ಕೋಬೇಕಾಗತ್ತೆ. ಅದೇ ವೀಡಿಯೋನ ಚೇಂಜಸ್ ಮಾಡ್ಕೋಬೋದು. ಯಾವುದ್ರಲ್ಲಿ ನೀವು ಎಡಿಟಿಂಗ್ ಮಾಡ್ತೀರಾ ಸೊ ಅಲ್ಲಿ ನೀವು ಚೇಂಜಸ್ ಮಾಡ್ಕೋಬೋದು. ಅಟ್ಲೀಸ್ಟ್ ನೀವು ಫೇಸ್ಬುಕ್ಕು ನೀವು ಪ್ರೊಫೆಷ್ನಲ್ ಮಾಡಿಕೊಂಡು ನೀವು ಪೋಸ್ಟ್ ಹಾಕ್ತಾ ಹೋಗಿ, ಪೋಸ್ಟ್ ಹಾಕ್ಕೊಂಡು ಕರೆಕ್ಟಾಗಿ ಹ್ಯಾಶ್ಟ್ಯಾಗ್ನ ಹಾಕ್ಕೊಂಡು ಆ ರಿಲೇಟೆಡ್ ಗ್ರೂಪ್ಗಳಿಗೆ ಶೇರ್ ಮಾಡ್ತಾ ಹೋಗಿ, ಖಂಡಿತ ಹಣ ಬರುತ್ತೆ. ನಾನು ಅರ್ನಿಂಗ್ಸ್ ಮಾಡ್ತಾ ಇರೋದು ನನ್ನ ಪೋಸ್ಟಿಂದನೇ. ಸೊ ನೀವು ಬರವಣಿಗೆ ಬರಹಗಾರ ಆಗಿದ್ರಂತೂ ಒಳ್ಳೊಳ್ಳೆ ಬರಹ ಬರೆದ್ಬಿಟ್ಟು ಮಾಡ್ಕೋಬೋದು, ಅರ್ನಿಂಗ್ಸ್ ಮಾಡ್ಕೋಬೋದು ಫೇಸ್ಬುಕ್ಕಲ್ಲಿ. ಹಾಗೆ ಚಾಟ್ ಜಿಪಿಟಿಲಿ ಬರುತ್ತೆ. ಚಾಟ್ ಜಿಪಿಟಿಲಿ ನೀವು ಒಂದು ಲೈನ್ ಹೊಡೆದು ಬಿಟ್ಟರೆ ಅದ್ರ ಬಗ್ಗೆ ಸಾರಾಂಶನೇ ಬರುತ್ತೆ. ಜಸ್ಟ್ ಕಾಪಿ ಪೇಸ್ಟ್ ಮಾಡಿಬಿಟ್ಟು ನಿಮಗೆ ಪೋಸ್ಟ್ ಮಾಡ್ಬೋದು. ಸಖತ್ ವ್ಯೂಸ್ ಬಂದರೆ ಸೊ ನೀವು ಲಾಂಗ್ ವೀಡಿಯೋಕ್ಕಿಂತ ಪೋಸ್ಟಲ್ಲಿ ಬೇಗ ರೀಚ್ ಆಗ್ಬೋದು. ಪೋಸ್ಟಲ್ಲಿ ಬೇಗ ವ್ಯೂಸ್ ಆಯಿತು ಅಂದರೆ ನಿಮಗೆ ಪೋಸ್ಟಲ್ಲೇ ಅವ್ರು ಹಾಕಿರುವಂಥದ್ದು $50, $10, $25. ನಾನು ಮೂರಕ್ಕೂ ಕ್ವಾಲಿಫೈ ಆಗಿದ್ದೀನಿ. ಇನ್ನೊಂದರಲ್ಲಿ ತೋರಿಸ್ದಾಗೆ ಹಿಂದಿನ ಇದರಲ್ಲಿ $10. ಇನ್ನೊಂದು ಚಾಲೆಂಜ್ ಕೊಡ್ತಾನೆ ಹೋಗ್ತಾರೆ ನಿಮಗೆ. ವ್ಯೂಸ್ ಜಾಸ್ತಿ ಬಂದಷ್ಟು ಚಾಲೆಂಜ್ ಕೊಡ್ತಾನೆ ಹೋಗ್ತಾರೆ. ಅದನ್ನು ಅಟೆಂಪ್ಟ್ ಮಾಡ್ಕೊಳ್ಳಿ ಪೋಸ್ಟ್ ಹಾಕ್ಕೊಂಡು ಹಾಕ್ಕೊಂಡು. ಸೊ ಆರಾಮ್ಸೆ ನೀವು ಫೇಸ್ಬುಕ್ಕಲ್ಲಿ ಹಣ ಮಾಡ್ಬೋದು. ನಂದು ಅರ್ನಿಂಗ್ಸ್ ತೋರಿಸಿದಾಗ, ಫಾಲೋವರ್ಸ್ ತೋರಿಸಿದಾಗ ಎಲ್ಲರಿಗೂ ಶಾಕ್. ಸೊ ನೀವು ಇದೇ ವೀಡಿಯೋಸೇ ಹಾಕಲಿಲ್ಲ ಹೇಗೆ ಅಂಥೇಳಿ ಪೋಸ್ಟ್ಗಳನ್ನ ಮಾಡ್ಕೊಳ್ಳಿ ನೀವು. ಸೊ ನಿಮ್ಮದೇ ಪೋಸ್ಟ್ ಹಾಕ್ಕೊಳ್ಳಿ, ನಿಮ್ಮದೇ ಫೋಟೋ ಹಾಕ್ಕೊಂಡು ಅದಕ್ಕೇನೋ ಒಂದು ಲೈನ್ ಬರೆದ್ಬಿಟ್ಟು ಹಾಕ್ಕೊಳ್ಳಿ. ಇಲ್ಲ ಈಗ ಟ್ರೆಂಡಿಂಗ್ ಇರೋದು ಬಿಗ್ ಬಾಸ್. ಬಿಗ್ ಬಾಸ್ ಬಗ್ಗೆ ಏನು ನಿನ್ನೆ ಎಪಿಸೋಡ್ ಅನ್ನಿಸ್ತು ಒಂದು ಲೈನಲ್ಲಿ ನಾನೊಂದು ಹಾಕಿದ್ದೀನಿ ನೋಡಿ ಈಗ. ಸೊ ಅದೆಲ್ಲ ನಾನೇ ಸ್ವಂತ ಕ್ರಿಯೇಟ್ ಮಾಡುವಂಥದ್ದು. ಈ ಥರನೇ ಹಾಕ್ಬೋದು. ನಿನ್ನೆ ಧ್ರುವಂತವರು ರಘುಗೆ ಹೇಳಿದ್ದನ್ನು. ಸೊ ಅದನ್ನು ನೀವು ಆ ಥರ ಬರೆದು ಹಾಕೋಬೋದು. ಅಂದರೆ ಕರೆಕ್ಟಾಗಿ ನೋಡ್ಬೋದು. ಈ ಥರ ನೋಡಿ, ಈ ಥರ ಬರೆದು ಸ್ವಲ್ಪ ರೆಡ್ ಮತ್ತು ಯೆಲ್ಲೋ ಇದರಲ್ಲಿ ಆ ಫೋಟೋ ಕವರ್ ಮಾಡಿಕೊಂಡು, ನಾನು ಮೊಬೈಲಲ್ಲೇ ಮಾಡುವಂಥದ್ದು, ಲ್ಯಾಪ್ಟಾಪ್ ಇದೆ ಬಟ್ ಮೊಬೈಲಲ್ಲೇ ಮಾಡುವಂಥದ್ದು, ಮೊಬೈಲ್ ಬೇಗ ಆಗುತ್ತೆ ಅಂತೇಳಿ. ಸೊ ಬೇಗ ಆಗುತ್ತೆ, ನೀವು ಫೇಸ್ಬುಕ್ಕಲ್ಲಿ ಬೇಗ ಅರ್ನಿಂಗ್ಸ್ ಶುರು ಮಾಡ್ಬೋದು ಯೂಟ್ಯೂಬ್ಗಿಂತ, ಆಯಿತಾ. ಯೂಟ್ಯೂಬಲ್ಲಿ ಪೋಸ್ಟಿಗೇನು ಹಣ ಬರಲ್ಲ, ಫೇಸ್ಬುಕ್ಕಲ್ಲಿ ಪೋಸ್ಟಿಗೆ ಜಾಸ್ತಿ ಹಣ ಬರುವಂಥದ್ದು. ಸೊ ನೀವು ಈ ಥರ ಪೋಸ್ಟ್ ಹಾಕೋದ್ರಿಂದ, ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡೋದ್ರಿಂದ ನಿಮಗೆ ಫಾಲೋವರ್ಸು ಜಾಸ್ತಿ ಆಗ್ತಾರೆ ಆಟೋಮೆಟಿಕ್ಕು. ನೆಕ್ಸ್ಟ್ ಏನು ಮಾಡ್ಬೋದು ಅಂದರೆ, ನೀವು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗನ್ನ ಯೂಟ್ಯೂಬಿಗೆ ಮಾಡಿರೋ ಸ್ವಲ್ಪ ನಿಮಗೆ ಆಡಿಯನ್ಸ್ ನಿಮ್ಮ ವೀಡಿಯೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರಲ್ವ. ಸೊ ಆವಾಗ ಏನು ಮಾಡ್ಬೋದು ಅಂದರೆ, ಡೈಲಿ ವ್ಲಾಗ್ಸ್ ಅಥವಾ ನೀವು ಏನು ವೀಡಿಯೋ ಮಾಡ್ತೀರೋ ಸಣ್ಣ ಸಣ್ಣ ಕ್ಲಿಪ್ಪಿಂಗು ಫೇಸ್ಬುಕ್ಕಿಗೆ ಹಾಕ್ಕೊಂಡು ಲಾಂಗ್ ವೀಡಿಯೋ ಯೂಟ್ಯೂಬಲ್ಲಿ ಹಾಕಿದ್ದೀನಿ ಅಂದರೆ ಆಟೋಮೆಟಿಕ್ ನಿಮ್ಮ ಮೇಲೆ ನೀವು ಇಂಟ್ರೆಸ್ಟ್ ಇರುತ್ತೆ. ಸೊ ಅಲ್ಲಿ ಯೂಟ್ಯೂಬಿಗೆ ಬಂದು ಚೆಕ್ ಮಾಡಿ ನೋಡ್ತಾರೆ. ಸೊ ಎರಡನ್ನೂ ಮೇಲೆತ್ಬೋದು ನೀವು. ಸೊ ಹೇಗೆ, ಏನು, ಯಾವುದರಿಂದ ನಾನು ಫೇಸ್ಬುಕ್ಕಲ್ಲಿ ಹಣ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೀನಿ. ಸೊ ವಿಡಿಯೋ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ಹೆಲ್ಪ್ ಆದರೆ ಒಂದು ಲೈಕ್ ಮಾಡಿ. ಅಷ್ಟೇ ಎಕ್ಸೆಪ್ಟ್ ಮಾಡೋದು ನಾನು ನಿಮ್ಮ ಹತ್ರ. ಒಂದು ಲೈಕ್ ಮಾಡಿ, ನಿಮಗೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿ ಆ ಲೈಕ್ ಮುಖಾಂತರನೇ ನನಗೆ ಗೊತ್ತಾಗೋದು. ಇನ್ನಷ್ಟು ಇದೇ ಥರ ಮಾಹಿತಿಗೋಸ್ಕರ ನನ್ನ ಸಬ್ಸ್ಕ್ರೈಬ್ ಮಾಡಿ. Thank you.